ನಮಸ್ಕಾರ ವೀಕ್ಷಕರೇ, J V kitchen and ವ್ಲಾಗ್ಸಿಗೆ ಸ್ವಾಗತ. ನಮ್ಮ ಉಡುಪಿ ಕುಂದಾಪುರದ ಫೇಮಸ್ ಆಗಿರುವಂಥ ಒಂದು ಬ್ರೇಕ್ಫಾಸ್ಟ್ ಅಂದರೆ ವೋಡು ದೋಸೆ. ಅದನ್ನು ಈಸಿಯಾಗಿ ಗೂಡು ಗೂಡಾಗಿ ಹೇಗೆ ಮಾಡೋದಂತ ನೋಡೋಣ. ತುಂಬ ಟೇಸ್ಟಿಯಾಗಿರುತ್ತೆ ಈ ಒಂದು ದೋಸೆ. ನೀವು ಬ್ರೇಕ್ಫಾಸ್ಟಿಗೆ ಮಾಡ್ಕೊಳ್ಬೋದು ಅಥವಾ ಚಿಕನ್ ಸಾರೆಲ್ಲ ಮಾಡಿಕೊಂಡಾಗ ಈ ಒಂದು ದೋಸೆ ಮಾಡಿಕೊಂಡ್ರೆ ಚಿಕನ್ ಸಾರಿಗಂತೂ ಸೂಪರ್ ಕಾಂಬಿನೇಷನ್ ಇದು. ತುಂಬ ಟೇಸ್ಟಿಯಾಗಿರುತ್ತೆ, ಹಾಗೆ ತುಂಬ ಎಲ್ಲರಿಗೂ ಇಷ್ಟವಾಗುವಂಥ ಒಂದು ರೆಸಿಪಿ ಇದು. ಮತ್ತು ನಾವು ತುಂಬ ಈಸಿಯಾಗಿ ಇದನ್ನು ಮಾಡ್ಕೊಳ್ಬೋದು. ನಾನು ರಾತ್ರಿಯೇ ಒಂದು ಎರಡು ಗ್ಲಾಸ್ ಅಕ್ಕಿಯನ್ನು ನೆನೆಸಿಟ್ಕೊಂಡಿದ್ದೆ. ಅಂದರೆ ಒಂದು ಐದಾರು ಗಂಟೆ ಹೊತ್ತು ಅಕ್ಕಿ ನೆನೆದ್ರೆ ಚೆನ್ನಾಗಿ ಬರುತ್ತೆ ಅಂತೇಳಿ ಒಂದು ರಾತ್ರಿ ನೆನೆಸ್ಕೊಂಡ್ರೆ ಬೆಳಿಗ್ಗೆ ನಾವು ಬ್ರೇಕ್ಫಾಸ್ಟ್ ಮಾಡುವಾಗ ಇದನ್ನು ಮಾಡ್ಕೊಳ್ಬೋದು. ರಾತ್ರಿ ಮಲಗುವಾಗ ಒಂದು ಎರಡು ಗ್ಲಾಸ್ ಅಕ್ಕಿಯನ್ನು ನೆನೆಸಿಟ್ಕೊಂಡ್ರೆ ಬೆಳಿಗ್ಗೆ ಎದ್ದ ತಕ್ಷಣ ಇದನ್ನು ರುಬ್ಕೊಂಡು ಆವಾಗಿಂದ ಆವಾಗ ಮಾಡ್ಕೊಳ್ಳೋದು. ನಾನಿಲ್ಲಿ ಒಂದು ದೊಡ್ಡ ಬೌಲ್ ಆಗುವಷ್ಟು ತೆಂಗಿನಕಾಯಿ ತುರಿಯನ್ನು ತಗೊಂಡಿದ್ದೆ. ಅಂದರೆ ತೆಂಗಿನಕಾಯಿ ತುರಿ ಜಾಸ್ತಿನೇ ಹಾಕ್ಕೊಳ್ಬೇಕಿಲ್ಲಿ. ಈಗ ಅಕ್ಕಿ ನೆನೆಸ್ಬಿಟ್ಟು ನಾನು ಬೆಳಿಗ್ಗೆ ಈಗ ರುಬ್ಕೊಳ್ಳಿಕ್ಕೆ ತಯಾರು ಮಾಡ್ಕೊಳ್ಳೋದು. ಒಂದು ಬೌಲ್ ಆಗುವಷ್ಟು ಅನ್ನವನ್ನು ತೆಗೆದಿಟ್ಕೊಂಡಿದ್ದೆ ನೋಡಿ. ನೀವು ಯಾವ ಅನ್ನ ಆದರೂ ನಡೆಯುತ್ತೆ, ಬಾಯ್ಲ್ ರೈಸು ಆಗುತ್ತೆ, ವೈಟ್ ರೈಸು ಆಗುತ್ತೆ. ಇದಕ್ಕೆ ಹಾಕಿಬಿಟ್ಟು ಇದನ್ನೀಗ ರುಬ್ಕೊಳ್ಳೋಣ. ಅಕ್ಕಿ, ತೆಂಗಿನಕಾಯಿ ತುರಿ ಮತ್ತು ಅನ್ನ ಹಾಕಿ ಇದನ್ನು ರುಬ್ಕೊಂಡು ತಗೊಬರ್ತೇನೆ ಈಗ. ತುಂಬ ಟೇಸ್ಟಿಯಾಗಿರುತ್ತೆ. ಒಮ್ಮೆ ಮಾಡಿದರೆ ನೀವು ಖಂಡಿತ ಈ ಥರ ಮಾಡ್ಕೊಳ್ತೀರಿ, ತುಂಬ ಚೆನ್ನಾಗಾಗತ್ತೆ ಟೇಸ್ಟ್ ಅಂತೂ. ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೆ ನಾನು ರುಬ್ಬಲಿಕ್ಕೆ. ಇದನ್ನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ರುಬ್ಕೊಂಡು ತಗೊಬಂದಿದ್ದೆ ನೋಡಿ. ಈಗ ಸ್ವಲ್ಪ ಇದನ್ನು ಅಂದರೆ ಜರ್ಜರಿಯಾಗಿ ರುಬ್ಕೊಳ್ಬೇಕು. ತುಂಬ ಜರ್ಜರಿನೂ ಆಗಬಾರ್ದು, ಸ್ವಲ್ಪ ಅಂದರೆ ತುಂಬ ನೈಸು ಆಗಬಾರ್ದು. ಅಂದರೆ ಚಿರೋಟಿ ರವದ ಹದದಲ್ಲಿ ಇದನ್ನು ರುಬ್ಕೊಂಡ್ರೆ ಕರೆಕ್ಟಾಗಿರುತ್ತೆ. ಈಗ ರುಬ್ಬಿದ್ದಾಗಿದೆ. ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಳ್ತಿದ್ದೆ. ತುಂಬ ತೆಳ್ಳಗಾಗಬಾರ್ದು, ಇದು ಹಿಟ್ಟು ದಪ್ಪವಾಗಿಯೇ ಇರಬೇಕು. ನಾವು ಉದ್ದಿನ ಹಿಟ್ಟಿನ ಹದದಲ್ಲಿ ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ಕರೆಕ್ಟಾಗಿರುತ್ತೆ ನೋಡಿ. ಈ ಹದದಲ್ಲಿ ಇರಬೇಕಾಗತ್ತೆ. ಈಗ ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಹಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಈಗ ತವನು ನಾನು ಬಿಸಿಗೆ ಕಾಯಲಿಕ್ಕೆ ಇಟ್ಕೊಂಡಿದ್ದೆ ಮೊದಲಿಗೆ. ನಾನಿಲ್ಲಿ ಮಣ್ಣಿನ ತವದಲ್ಲಿ ಮಾಡ್ತಾಯಿದ್ದೆ. ನೀವು ಬೇಕಾದರೆ ಕಬ್ಬಿಣದ ತವ ಇದ್ದರೆ ಅದರಲ್ಲಿ ಮಾಡ್ಕೊಳ್ಬೋದು. ಮಣ್ಣಿನ ತವದಲ್ಲಿ ಮಾಡಿದರೆ ಟೇಸ್ಟು ಸೂಪರಾಗಿ ಬರುತ್ತೆ. ಹಿಂದಿನವರೆಲ್ಲ ಮಣ್ಣಿನ ತವದಲ್ಲಿ ಮಾಡ್ತಾರೆ, ಹಾಗಾಗಿ ಮಣ್ಣಿನ ತವ ಇದ್ದರೆ ಖಂಡಿತ ಅದರಲ್ಲಿ ಮಾಡ್ಕೊಳ್ಳಿ, ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅಥವಾ ಈ ಸಿಗಲಿಲ್ಲ ಕ ಮಣ್ಣಿನ ತವ ಇಲ್ಲ ಅಂದರೆ ಕಬ್ಬಿಣ ತವದಲ್ಲಿ ಮಾಡ್ಕೊಳ್ಬೋದು. ಇದನ್ನು ಒಂದು ಸೌಟ್ ಹಾಕಿಬಿಟ್ಟು ಮುಚ್ಚಿ ಬೇಯಿಸ್ಕೊಳ್ಬೇಕು ಇದನ್ನು. ನೋಡಿ ಎಷ್ಟು ಚೆನ್ನಾಗಿ ಬೇಯುತ್ತೆ ಅಂದರೆ ಮಬ್ಬ ಸೈಡೆಲ್ಲ ಗೂಡು ಗೂಡಾಗಿ ತುಂಬ ಚೆನ್ನಾಗಿ ಬನ್ಸ್ ಗತಿಗೆ ಆ ಥರ ರುಬ್ಬಿರತ್ತೆ, ಉಬ್ಕೊಂಡು ಬಂದಿರುತ್ತೆ ಇದು. ತುಂಬ ಚೆನ್ನಾಗಿ ಟೇಸ್ಟು ಕೊಡುತ್ತೆ. ಒಮ್ಮೆ ನೀವು ಇದನ್ನು ಮಾಡಿ ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿಸಿ.
ಸ್ವಲ್ಪ ಏಳಿಸ್ಲಿಕ್ಕೆ ಸ್ವಲ್ಪ ಹೊತ್ತು ತಗೊಳುತ್ತೆ. ನಿಧಾನವಾಗಿ ಇದನ್ನು ಅದನ್ನು ಸೌಟಲ್ಲಿ ಏಳಿಸ್ಬೇಕು. ಯಾಕೆಂದರೆ ತುಂಬ ಫ್ರೆಶ್ ಹಾಕೋದ್ರಿಂದ, ಮಣ್ಣಿನ ತವ ಆದ್ದರಿಂದ ಬೇಗ ಒಡೆಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಿಧಾನವಾಗಿ ಅದನ್ನು ಎಬ್ಸ್ಕೊಳ್ಬೇಕಾಗತ್ತೆ. ಈ ಥರ ಒಂದಾದಮೇಲೆ ಮತ್ತೆ ಒಂದು ಚೆನ್ನಾಗಿರುವ ಬಟ್ಟೆಯಲ್ಲಿ ಅದನ್ನು ಒರೆಸ್ಕೊಳ್ಬೇಕು. ಕಾವಲಿಯನ್ನು ಒರೆಸ್ಬಿಟ್ಟು ಇನ್ನೊಂದು ಹಾಕ್ಕೊಳ್ತಾ ಇದ್ದೆ ನೋಡಿ. ತುಂಬ ಟೇಸ್ಟಿಯಾಗಿರುವಂಥ ಓಡ್ ದೋಸೆ. ಇದನ್ನು ನಾವು ಚಿಕನ್ ಸಾರು ಮಾಡಿದಾಗಲೂ ಮಾಡ್ಕೊಳ್ತೀವಿ ಅಥವಾ ಮುಂಜಾನೆ ಬ್ರೇಕ್ಫಾಸ್ಟಿಗೂ ಮಾಡ್ಕೊಳ್ಬೋದು. ಈಗ ಸೈಡಿಗೆ ಸ್ವಲ್ಪ ನಾನು ನೀರನ್ನು ಹಾಕ್ಕೊಳ್ತೇನೆ. ಈ ಥರ ನೀರು ಹಾಕೋದ್ರಿಂದ ಅದು ಉಬ್ಬಿ ಬರುತ್ತೆ, ತುಂಬ ಚೆನ್ನಾಗಿ ಗೂಡು ಗೂಡಾಗಿ ತುಂಬ ಚೆನ್ನಾಗಿ ಬರುತ್ತೆ. ಈ ಮಣ್ಣಿನ ತವ ಆದ್ದರಿಂದ ಈ ಥರ ನೀರನ್ನು ಹಾಕ್ಕೊಳ್ತಾರೆ. ಕಬ್ಬಿಣದ ತವಕ್ಕೆ ನೀರು ಹಾಕುವ ಅವಶ್ಯಕತೆ ಇರುವುದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಬನ್ಸ್ ಮಾಡ್ದಂಗೆ ಇರುತ್ತೆ, ಅದೇ ಥರ ಇರುತ್ತೆ, ಅಷ್ಟೇ ಸ್ಮೂತಾಗಿ ಸಾಫ್ಟಾಗಿರುತ್ತೆ. ಮತ್ತು ಏಳಿಸುವಾಗ ಸ್ವಲ್ಪ ಟೈಮ್ ತೊಗೊಳುತ್ತೆ, ಹಾಗಾಗಿ ನಿಧಾನವಾಗಿ ಎಲ್ಲ ಕಡೆನ ಏಳಿಸ್ಕೊಳ್ಬೇಕು. ಅದನ್ನು ಎಬ್ಸ್ಕೊಂಡು ಆಮೇಲೆ ತೆಗಿಬೇಕಾಗತ್ತೆ. ತುಂಬ ಫ್ರೆಶ್ಶು ಹಾಕಬಾರ್ದು, ನಿಧಾನವಾಗಿ ಅದನ್ನು ತಗೊಳ್ಬೇಕು. ಯಾಕಂದರೆ ಮಣ್ಣಿನ ತವ ಆದ್ದರಿಂದ ಒಡೆಯೋ ಚಾನ್ಸಸ್ ಇರುತ್ತೆ. ಈಗ ಎಲ್ಲವನ್ನು ಮಾಡಿ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದರೆ ಗೂಡು ಗೂಡಾಗಿ ಸೂಪರಾಗಿದೆ. ನಾನಿವತ್ತು ಚಿಕನ್ ಸಾರಿದೆ, ಆದ್ದರಿಂದ ಅದರಲ್ಲಿ ಶುರು ಮಾಡ್ಕೊಳ್ತೇನೆ. ನೀವು ತುಪ್ಪದ ಜೊತೆನೂ ತಿನ್ಬೋದು ಅಥವಾ ಚಟ್ನಿನೂ ಮಾಡ್ಕೊಳ್ಬೋದು. ಇದಕ್ಕೆ ಕಾಯಿ ಚಟ್ನಿನೂ ತುಂಬ ಚೆನ್ನಾಗಿ ಕಾಂಬಿನೇಷನ್ ಆಗುತ್ತೆ. ಇದೇ ಥರ ನನ್ನ ಹೊಸ ಹೊಸ ರೆಸಿಪಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾ ಮಾಡುವ ರೆಸಿಪಿಯ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಈ ಒಂದು ರೆಸಿಪಿಯನ್ನು ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ನೋಡಿದ್ರಲ್ಲ, ಓಡ್ ದೋಸೆನೂ ರೆಡಿಯಾಗಿದೆ. ಈಗ ನೀವು ಒಮ್ಮೆ ಇದನ್ನು ಟ್ರೈ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ thank you.